ನಾವು ನೆಕ್ಸ್ಟ್ ಯಾವ ಗಣಪತಿ ನೋಡಕ್ ಬಂದೇವು ಅಂತಂದ್ರೆ ರೀ ನಮ್ದು ಈಗ ನಾವು ನೆಕ್ಸ್ಟ್ ಗೋಲ್ ರೋಣಿ ಗಣಪತಿ ನೋಡಕ್ ಹೊಂಟೇವ್ರಿ. Hi friends, welcome back to my new blog. ಇವತ್ತ ನಾನು ಎಲ್ಲಿ ಹೊಂಟೇನಂತಂದ್ರೆ, ಎದಕ್ಕೆ ಹೊಂಟೇನಂತಂದ್ರೆ ನಮ್ಮ ಧಾರವಾಡದಾಗಿರುವಂತಹ ಗಣಪತಿಗಳನ್ನ ತೋರ್ಸಾಕ್ ಹೊಂಟಾನಿ. ನಮ್ಮ ಧಾರವಾಡಕ ರಾಜಾನ ನಿಮ್ಗೆ ತೋರಿಸ್ತಾನೆ ಇವತ್ತ. ಎಷ್ಟು ದೊಡ್ಡದೈತಿ ಮತ್ತೆ ಹೆಂಗೈತಿ ಅನ್ನೋದನ್ನ ತೋರಿಸ್ತಾನೆ. ಆ ಗಣಪತಿ ನೋಡೋದಕ್ಕಿಂತ ಗಣಪತಿ ಔಟ್ ಸೈಡ್ ಡೆಕೋರೇಷನ್ ಮಾಡಿರ್ತಾರೆ ಅವ್ರು ವರ್ಷ, ಅದನ್ನಂತೂ ಬೆಂಕಿ ಮಾಡಿರ್ತಾರ. ಅದನ್ನ ತೋರಿಸ್ತಾನೆ ನಿಮಗ. ಈ ವಿಡಿಯೋನ ಪೂರ್ತಿ ನೋಡ್ರಿ. ನೋಡಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ನನ್ನ ಚಾನಲ್ನ. ಹೋಗುನ್ ಬರ್ರಿ. ನೋಡ್ರಿ ಇವತ್ತಿನ ಕ್ಲೈಮೇಟ್ ಹೆಂಗೈತಿ. ಮಳಿ ಏನ ಬರಂಗಿಲ್ಲ, ಕ್ಲೈಮೇಟ್ ಹಿಂಗ ಇರ್ಲಿ. ಹೋಗುನ್ ಬರ್ರಿ ಬಡ ಬಡ. ಈಗ ನಾವು ಎಲ್ಲಿ ಬಂದೇವು ಅಂದ್ರೆ ರೀ, ಧಾರವಾಡಕ ರಾಜ ಇರುವಂತ ಜಾಗಕ್ಕೆ ಬಂದೇವಿ. ಇಲ್ಲೇ ಕುಂತಿರ್ತಾನ ಧಾರವಾಡಕ ರಾಜ. ನೋಡ್ರಿ ಔಟ್ ಸೈಡ್ ಡೆಕೋರೇಷನ್ ಹೆಂಗ್ ಮಾಡ್ಯಾರ.
ನಾಗರಿಕರು ಈ.
ನಮ್ದು ಧಾರವಾಡ ಕಾ ರಾಜ ಎಲ್ಲಿ ಕುಂದಿರ್ತೈತಂದ್ರ ನಮ್ಮ ಹೆಬ್ಬಳ್ಳಿ ಅಗಸಿ ಒಳಗೆ ಕುಂದಿರ್ತೈತಿ ಧಾರವಾಡದೊಳಗ. ಇವರು ಔಟ್ ಸೈಡ್ ಡೆಕೋರೇಷನ್ ಪ್ರತಿ ವರ್ಷನೂ ಒಂದೊಂದು ವೆರೈಟಿ ವೆರೈಟಿ ಮಾಡ್ತಾರ. ಈ ಸಲ ಈ ತರ ಮಾಡ್ಯಾರ ನೋಡ್ರಿ, ಮಸ್ತ್ ಕಾಣ್ತತಿ. ದೂರಿಂದ ನೋಡಿದ್ರ ನೈಟ್ ಲೈಟಿಂಗ್ ಅದು ಐತಿ. ಬೆಂಕಿ ಅಂದ್ರ ಬೆಂಕಿ ಕಾಣ್ತತ್ರಿ. ಒಳಗ್ ಹೋಗಿ ಗಣಪತಿ ನೋಡೋಣ ಬರ್ರಿ. ಇವು ಹೋದ ಕುಣ ಎಂಟ್ರೆನ್ಸಿಗೆ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಯಾರ. ಆದ್ರ ಹಿಂದ ಬ್ಯಾಕ್ ಸೈಡ್ ಗಣಪತಿ ಮೂರ್ತಿ ನೋಡ್ರಿ ಹೆಂಗೈತಿ ಧಾರವಾಡ ಕಾ ರಾಜ. ನೋಡ್ರಿ ಇನ್ಸೈಡ್ ಡೆಕೋರೇಷನ್ ಎಷ್ಟು ಮಸ್ತ್ ಮಾಡ್ಯಾರ. ಬೆಂಕಿ ಅಂದ್ರೆ ಬೆಂಕಿ ಕಾಣ್ತೈತ್ರಿ. ಒಳಗ್ ಲೈಟಿಂಗ್ ಹಂಗ ಮಾಡ್ಯಾರ. ಭಾಳ ಅಂದ್ರ ಭಾಳ ಖರ್ಚು ಮಾಡ್ತಾರ್ರಿ ಗಣಪತಿ ಹಬ್ಬಕ್ಕ ನಮ್ಮ ಧಾರವಾಡದಾಗ ಮತ್ತೆ ಎಲ್ಲಾ ಕಡೆನೂ ಹಂಗ ಮಾಡ್ತಾರ. ಕ್ರೇಜ್ ಭಾಳ ಐತ್ರಿ. ನೆಕ್ಸ್ಟ್ ಗಣಪತಿ ನೋಡಕ್ ಹೋಗ್ಬರ್ರಿ.
ಈಗ ನಾವು ಮತ್ತೆ ನೆಕ್ಸ್ಟ್ ಯಾವ ಗಣಪತಿ ನೋಡಕ್ ಬಂದೇವು ಅಂತಂದ್ರೆ ನಮ್ಮ ಧಾರವಾಡದಾಗಿರುವಂತ ಗಾಂಧಿ ಚೌಕ್ ಒಳಗೆ ಇರುವಂತ ಗಣಪತಿ ನೋಡಕ್ ಬಂದೇವ್ರಿ. ಇದ ನೋಡ್ರಿ ಗಾಂಧಿ ಚೌಕ.
ಇದ ನೋಡ್ರಿ ಧಾರವಾಡ ಗಾಂಧಿ ಚೌಕ್ ಗಣಪತಿ. ಮಸ್ತ್ ಐತ್ರಿ ಗಣಪತಿ. ಸಣ್ಣದಿದ್ರೂನು ಭಾಳ ಲಕ್ಷಣ ಐತಿ. ಮತ್ತ ಅದ್ರ ಹಿಂದ ಡೆಕೋರೇಷನ್ ಮಾಡ್ಯಾರಲ್ಲ, ಸಿಂಪಲ್ ಸ್ಕ್ರೀನ್ ಹಾಕ್ಯಾರ ಒಂದ್, ಮತ್ತ ಅದಕ್ಕ ಆರೆಂಜ್ ಕಲರ್ ಲೈಟ್ ಬಿಟ್ರ ಅದಂಕು ಬೆಂಕಿ ಕಾಣತತ್ರಿ. ಗಣಪತಿ ಅಷ್ಟು ಚಂದ ಕಾಣತಾನ ಅದರ ಸ್ಕ್ರೀನ್ ಮತ್ತ ಗಣಪತಿಯಿಂದ.
ನಾವು ನೆಕ್ಸ್ಟ್ ಯಾವ ಗಣಪತಿ ನೋಡಕ್ ಬಂದೇವು ಅಂತಂದ್ರೆ ರೀ, ನಮ್ಮ ಧಾರವಾಡ ಮಾರ್ಕೆಟ್ನಾಗ ಇರುವಂತ ಗಣಪತಿ ನೋಡಕ್ ಬಂದೇವ್ರಿ. ಹೋಗುನ್ ಬರ್ರಿ, ಎಂತ ಗಣಪತಿ ಇಟ್ರ ಮತ್ತೆ ಡೆಕೋರೇಷನ್ ಹೆಂಗ್ ಮಾಡ್ಯಾರ ಅಂತ ತೋರಿಸ್ತಾನೆ. ಇದ ನೋಡ್ರಿ ನಮ್ಮ ಧಾರವಾಡ ಮಾರ್ಕೆಟ್. ಧಾರವಾಡ ಮಾರ್ಕೆಟ್ ಒಳಗ ಇಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಬೆಂಕಿ ಅಂದ್ರೆ ಬೆಂಕಿ ಮಾಡ್ಯಾರ. ಇದು ನಮ್ಮ ಧಾರವಾಡ ಮೇನ್ ಮಾರ್ಕೆಟ್ ರೀ ಇದು. ಹೋಗುನ್ ಬರ್ರಿ ಗಣಪತಿ ಅಂತ ಇಟ್ರ ನೋಡುನ್.
ನೋಡ್ರಿ ಡೆಕೋರೇಷನ್ ಎಷ್ಟು ಚಂದ ಮಾಡ್ಯಾರ. ಇವು ದೇವ್ರ ಮ್ಯಾಲ ಆಭರಣ ಕಾಣಕತ್ತಾವಲ್ಲ, ಅವು ನನಗೆ ಅನ್ಸಿದ ಮಟ್ಟಿಗೆ ಗೋಲ್ಡ್ ಅಂತ ನಾ ಅನ್ಕೊಂತಾನಿ. ಯಾಕಂದ್ರ ಈ ಗಣಪತಿನ ಆಲ್ಮೋಸ್ಟ್ ಎಲ್ಲ ಈ ಏರಿಯಾದಾಗಿರುವಂತ ಬಿಸ್ನೆಸ್ ಮ್ಯಾನ್ ಅಂಗಡಿಗಾರರು ಇಟ್ಟಿರ್ತಾರ. ಹಿಂಗಾಗಿ ಗೋಲ್ಡ್ ಇರ್ಬೋದು ಅಂತ ನಾ ಅನ್ಕೊಳತನಿ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಡೆಕೋರೇಷನ್. ಮತ್ತ ಹೊರಗ್ ಬಂದ್ವಿ ಅಂದ್ರ ಇಲ್ಲಿ ವಾಟರ್ ಡಾನ್ಸ್ ಇರ್ಬೋದ್ರಿ. ಈಗ ಬಂದಿತ್ತದ ರಾತ್ರಿ ಚಲೋ ಮಾಡ್ಬೋದ. ಈಗ ರಾತ್ರಿ ವ್ಯೂ ಮಸ್ತ್ ಕಾಣ್ತತ್ರಿ ಇಲ್ಲಿ ಈ ಏರಿಯಾದಾಗ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಔಟರ್ ಸೈಡ್ ಡೆಕೋರೇಷನ್. ಈಗ ನಾವು ನೆಕ್ಸ್ಟ್ ಯಾವ ಗಣಪತಿ ನೋಡಕ್ ಹೊಂಟೇವಿ ಅಂತಂದ್ರಿ, ನಮ್ಮ ಧಾರವಾಡದಾಗಿರುವಂತಹ ಟಿಕಾರೆ ರೋಡ್ ಗಣಪತಿ ನೋಡಕ್ ಹೊಂಟೇವಿ. ನೋಡ್ರಿ ಡೆಕೋರೇಷನ್ ಇಲ್ಲಿ ನನ್ನ ಸ್ಟಾರ್ಟ್ ಮಾಡ್ಯಾರ, ಎಷ್ಟು ಮಸ್ತ್ ಮಾಡ್ಯಾರ. ಇನ್ನು ಅಲ್ಲಿ ಹೋಗಿ ತೋರಿಸ್ಕೊಂಬರ್ರಿ ನೆಕ್ಸ್ಟ್ ಗಣಪತಿ ಅಂತೇಳಿ ಏನ್ ಡೆಕೋರೇಷನ್ ಮಾಡ್ಯಾರ ಮತ್ತೆ ಎಂತ ಗಣಪತಿ ಇಟ್ಟಾರ ಅಂತೇಳಿ. ಒಟ್ಟ ಧಾರವಾಡದೊಳಗ ಗಣಪತಿ ಕ್ರೇಜ್ ಭಾಳ ಐತ್ರಿ. ಧಾರವಾಡದಾಗ ಅಂತ ಅಷ್ಟ ಅಲ್ಲ, ಎಲ್ಲಾ ಕಡೆನೂ ಗಣಪತಿ ಕ್ರೇಜ್ ಭಾಳ ಇರತೈತೆ. ಒಳಗ್ ಹೋಗಿ ಗಣಪತಿ ನೋಡೋಣ ಬರ್ರಿ ಹೆಂಗೈತೆ ಅಂತೇಳಿ ಟಿಕಾರೆ ರೋಡ್ ಗಣಪತಿ. ಎಷ್ಟು ಮಸ್ತ್ ಐತಿ ನೋಡ್ರಿ ಗಣಪತಿ. ಈಗ ಟಿಕಾರೆ ರೋಡಿನ ಗಣಪತಿ ನೋಡಿದೀವಿ. ಈಗ ನೆಕ್ಸ್ಟ್ ಫ್ರೂಟ್ಸ್ ಮಾರ್ಕೆಟ್, ಧಾರವಾಡದಾಗ ಫ್ರೂಟ್ಸ್ ಮಾರ್ಕೆಟ್ನಾಗ ಒಂದು ಗಣಪತಿ ಇರ್ತಾರ, ಅಲ್ಲಿ ಗಣಪತಿ ನೋಡಕ್ ಹೋಗ್ಬರ್ರಿ. ಈಗ ಇದ ನೋಡ್ರಿ, ಈಗ ಮಾರ್ಕೆಟ್ಗೆ ಎಂಟ್ರಿ ಆಗೋದು ಗಜಾನನ ಉತ್ಸವ ಮಂಡಳ.
ಪ್ರಾರ್ಥನಾ ಮಾಡ್ಕೊರಿ ಮನಸ್ಸು. ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಾರ್ಥನಾಂ ಸಮರ್ಪಯಾಮಿ. ಮಂಗಳಮೂರ್ತಿ.
ಈಗ ನಾವು ನೆಕ್ಸ್ಟ್ ಯಾವ ಗಣಪತಿ ನೋಡಕ್ ಬಂದೇವು ಅಂದ್ರೆ ನಮ್ಮ ಸಿ ಬಿ ಟಿ ನಿಯರ್ ಇರುವಂತಹ ಶ್ರೀ ಪ್ರತಾಪ್ ಸಿಂಹ ಯುವಕ ಮಂಡಳಿಯವ್ರ ವತಿಯಿಂದ ಇಟ್ಟಿರುವಂತಹ ಗಣಪತಿ ನೋಡಕ್ ಹೊಂಟಿವಿ. ಹೋಗುಂಬರ್ರಿ ನೋಡಾಕ. ಇದರಿ ನಮ್ದು ಹೊಸದಾಗಿ ಆಗತ್ತಿರುವಂತಹ C B T bus stand.
दुःख विमोचनाचे काम करी गजाननाचे नाम. दुःख विमोचनाचे काम करी गजाननाचे नाम. काम कराया येई जोमा.
ನೋಡ್ರಿ ನಮ್ಮ ಧಾರವಾಡ ಧಾರವಾಡ ಬಸ್ ಸ್ಟ್ಯಾಂಡ್ ಜನ ಜಂಗುಳಿನ ತುಂಬಿ ತುಳುಕಿರ್ತೈತ್ರಿ ಒಟ್ಟ ಯಾವಾಗಿದ್ರು. ನಮ್ಮ ಬ್ರದರ್ ಕ್ಯಾಲ್ಕುಲೇಟರ್ ಹೇಳ್ಯಾನ್ರಿ, ಹಿಂಗಾಗಿ ಕ್ಯಾಲ್ಕುಲೇಟರ್ ತೊಗೊಳಕ್ ಬಂದೇನಿ ಅಂಗಡಿಗೆ. ತೊಗೊಂಡು ಹೋಗೊಂಬರ್ರಿ. ನೂರ ಐವತ್ತು, ಇದಕ್ಕೆ ನೂರು ರೂಪಾಯಿ. ಯಾವ ತೋಲಿ ಕ್ಯಾಲ್ಕುಲೇಟರ್ ತೊಗೊಂಡೆ ರೀ. ನೆಕ್ಸ್ಟ್ ಮತ್ತೆ ಯಾವ ಗಣಪತಿ ನೋಡಕ್ ಹೋಗೋಣ, ಹೋಗೋಣ ಬರ್ರಿ. ಈಗ ನಾವು ನೆಕ್ಸ್ಟ್ ನಮ್ಮ ಧಾರವಾಡ ಶಿವ ಸರ್ಕಲ್ ಒಳಗಿರುವಂತಹ ಗಣಪತಿ ನೋಡಕ್ ಹೊಂಟೇವ್ರಿ. ಹೋಗುನ್ ಬರ್ರಿ ಪಡ ಪಡ ನೋಡೋಣ, ಎಂತಾದೈತಿ ಹೆಂಗೈತಿ. ಇದ ನೋಡ್ರಿ ನಮ್ಮ ಧಾರವಾಡ ಶಿವ ಸರ್ಕಲ್. ಇಲ್ಲಿ ಗಣಪತಿ ಇಟ್ಟಾರ. ನಮ್ಮ ಶಿವಾಜಿ ಮೂರ್ತಿ ಕಾಣಕತ್ತ ನೋಡ್ರಿ. ಹೋಗುನ್ ಬರ್ರಿ ಗಣಪತಿ ನೋಡೋಣ.
एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्।
ಈಗ ನಾವು ನೆಕ್ಸ್ಟ್ ಗೋಲ್ ರೋಣಿ ಗಣಪತಿ ನೋಡಕ್ ಹೊಂಟೇವ್ರಿ. ಅವ್ರದ ಭಾಳ ಕ್ರೇಜ್ ಅಂದ್ರೆ ಕ್ರೇಜ್ ಭಾಳ ಇರ್ತೈತಿ. ಮತ್ತ ಗಣಪತಿನ ಹಂಗ ಇಟ್ಟಿರ್ತಾರ ಅವ್ರು. ಹೋಗೊಂಬರ್ರಿ ನೋಡಾಕ. ನಾವು ಎಲ್ಲಿ ಬಂದೇವ ಅಂತಂದ್ರೆ ನಮ್ಮ ಧಾರವಾಡದಾಗಿರುವಂಥ ಗಣಪತಿ ಗುಡಿಯಾಗನು ಒಂದು ಗಣಪತಿ ಇಟ್ಟಾರ. ಆ ಗಣಪತಿ ನೋಡೋಣ ಬರ್ರಿ ಹೆಂಗೈತೆ ಅಂತ ಹೇಳಿ. ಇದ ನೋಡ್ರಿ ನಮ್ಮ ಧಾರವಾಡದಾಗಿರುವಂಥ ಗಣಪತಿ ಗುಡಿ. ಹೋಗುನ್ ಬರ್ರಿ ಒಳಗ ನೋಡೋಣ್ರಿ ಗಣಪತಿನ.
ಈ ಗಣಪತಿ ನಮ್ಮ ಧಾರವಾಡ ದುರ್ಗಾದೇವಿ ಗುಡಿ ಅಂತೇಳಿರುವಂತಹ ಗಣಪತಿ ರೀ.
ಈಗ ನಾವು ನಮ್ಮ ಧಾರವಾಡ ಕಲಾಭವನಕ್ಕೆ ಬಂದೇವ್ರಿ. ನಾಳೆ ಐದು ದಿವ್ಸಕ್ಕೆ ಪಟಾಕ್ ಗಣಪತಿ ಹೋಗತ್ ನಮ್ದು. ಹಿಂಗಾಗಿ ಪಟಾಕಿ ತೊಗೋಬೇಕಂತ ಹೇಳಿ ನಮ್ಮ ತಮ್ಮಾನು ಬಂದಾನ ಕಾಲೇಜಿಂದ. ಇಲ್ಲೇ ಒಂದ್ ಎರಡು ಪಟಾಕ್ಷಿ ತಗೊಂಡೆ ಹೋಗುಂಬರ್ರಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗೋನು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಬಾಯ್ ಬಾಯ್.